Hi guys, welcome back to my YouTube channel. ಎಲ್ಲ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ ಗೈಸ್. ಆ್ಯಕ್ಚುಲಿ ಏನಂದ್ರೆ ಎಲ್ಲ ಎಕ್ಸಾಮ್ ಮುಗೀತು, ರೂಮಲ್ಲಿ ಫುಲ್ ಬೇಜಾರಾಗತ್ತಿತ್ತು. ಅದಕ್ಕೆ ಎಕ್ಕ ಮೂವಿ ಇತ್ತಲ್ಲ, ಅದನ್ನ ನೋಡಕ್ಕೆ ಹೋಗ್ತಿದ್ವಿ. ರಿಲೀಸ್ ಆಗಿತ್ತು ನಿನ್ನೆ. ಓಕೆ, ನಾನು ನನ್ನ ಫ್ರೆಂಡ್ಸು ಅಲ್ಲೊಂದಿಷ್ಟು ಜನ ಅದಾರೆ, ಎಲ್ಲ ನೋಡಕ್ಕೆ ಹೋಗ್ತಿದ್ದೀವಿ. ಬೈಕಲ್ಲಿ ಇಡೇದ ಮೂರ ಜನ, ನಾನು ನಡ್ಕೊಂತ ಹೋಗ್ತಿದ್ದೀನಿ, ಇವ್ರು ಬೈಕ್ ಮೇಲೆ ಬರ್ತಾರೆ.
ಫ್ರೆಂಡ್ಸ್ ಅಲ್ಲ ಸರ್, ಹುಡುಗಿರ್ ಹೋಗ್ತಾವನೆ
ಗಾಯ್ಸ್, ಇವ್ರ ಜೊತೆನೇ ಹೋಗ್ತಿರೋದು, ಹುಡುಗಿಯರ ಜೊತೆ ಅಲ್ಲ.
ಅಂತ ಎಲ್ಲ ನಮ್ಮ
Let's go. Movie ಹೇಗಿದೆ ಅಂತ ನೋಡಿ ಸಪೋರ್ಟ್ ಮಾಡೋಣ. ಕನ್ನಡದ ಮೂವಿ ಎಲ್ಲ ಮೂವಿಗೂ ಸಪೋರ್ಟ್ ಮಾಡೋಣ ಗಾಯ್ಸ್. ಇದು
ಆಯ್ತು, ಆಮೇಲೆ?
ನನ್ನ ಈ ವರ್ಷದಿಂದ ಇದೊಂದು ನನ್ನ ಕಡೆಯಿಂದ, ಇದೊಂದು ಯೂಟ್ಯೂಬರ್ ಕಡೆಯಿಂದ ಎಲ್ಲ ಕನ್ನಡ ಮೂವಿ ಸಪೋರ್ಟ್ ಮಾಡೋಣ ಅಂತ ಒಂದು ಮೆಸೇಜ್ ಗಾಯ್ಸ್. ಓಕೆ ಬಾಯ್ಸ್, ನಾನು ಬಿಟ್ಟು ಹೋಗ್ತಿದ್ದಾರೆ ಬೈಕ್ ಮೇಲೆ, ಅವರಷ್ಟೇ ಹೋಗ್ತಿದ್ದಾರೆ. ಇರಲಿ, ನಮಗೂ ದೇವ್ರು ಒಂದಿನ ಬೈಕ್ ಕೊಡ್ತಾರೆ.
ಓಹೋ.
ಆದರೂ ಏನೋ
ಕರುಣೆ ತೋರಿಸಿ ಫ್ರೆಂಡ್ ಅಂತೇಳಿ ಬ್ರದರ್ ಬೈಕ್ ನಮ್ಮ
ಕರುಣೆ ತೋರಿಸಿ ಫ್ರೆಂಡ್ಸ್ ಕರ್ಕೊಂಡು ಹೋಗ್ತಿದ್ದಾರೆ ಗಾಯ್ಸ್. thank you, ನಿಮ್ಮ ಈ ಪ್ರೀತಿಗೆ ನಾನು ಚಿರಋಣಿ. ಮಾರ್ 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 ಮಾರ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಸಾಂಗ್ ಮಾತ್ರ ಸಖತ್ತಾಗಿದೆ ಎರಡು. ಒಂದು ಎಕ್ಕ ಮಾರ್ ಮಾರು, ಆಮೇಲೆ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಅಣ್ಣ ಮಾರ್ ಮಾರು ಒಂದ್ ಅಣ್ಣ ಒಂದ್ ಅಣ್ಣ ಮಾರ್ ಮಾರು.
ಓಕೆ ಗಾಯ್ಸ್, ಅದೇ ಮಾರ್ ಮಾರು, ಇನ್ನೊಂದು ಬ್ಯಾಂಗಲ್ ಬಂಗಾರಿ ಸಖತ್ತಾಗಿದೆ ಅಂತ ಹೇಳ್ತಿದ್ದಾರೆ ಎಲ್ಲ. ಮೂವಿ ರಿವ್ಯೂ ಎಲ್ಲ ನೋಡಿವಿ.
ಹಲೋ,
ಹೇಗೆ ಇರ್ಲಿ, ಕನ್ನಡ ಮೂವಿ ಸಪೋರ್ಟ್ ಮಾಡೋಣ, ಎಲ್ಲರೂ ಬೆಳೆಸೋಣ.
ಬೈಕ್ ಮೇಲದೀವಿ.
Okay guys, thank you. Date ಹತ್ರ ಹೋಗಿ ಹೋಗಿ ಅಲ್ಲಿಂದ ಸ್ಟಾರ್ಟ್ ಮಾಡೋಣ. ಓಕೆ ಗಾಯ್ಸ್, ಆಕ್ಚುಲಿ ಏನಂದ್ರೆ ಇದು ನಮ್ಮ ಲಾಸ್ಟ್ ಮೀಟ್ ಅನ್ನಂಗಿಲ್ಲ, ಅಂದ್ರೆ ಲಾಸ್ಟ್ ಎಲ್ಲರ ಜೊತೆ ಲಾಸ್ಟ್ ಮೀಟ್ ಆಗ್ತಿರೋದು, ಆಮೇಲೆ ಲಾಸ್ಟ್ ಮೂವಿಗೆ ಹೋಗ್ತಿರೋದು ಲಾಸ್ಟ್. ಇದು ಬಿಟ್ರೆ ಮುಂದೆ ಇಷ್ಟು ಜನ, ಈಗ ಇಷ್ಟು ಜನ ಮತ್ತೆ ಅಲ್ಲೊಂದಿಷ್ಟು ಜನ ಯಾವತ್ತೂ ಸೇರಕ್ಕಾಗಲ್ಲ. ಲಾಸ್ಟ್ ಇದು ಒಂದ್ ವರ್ಷ ಅಷ್ಟೇ. ಇದು ಒಂದ್ ವರ್ಷ ಅಲ್ಲೇ ಈಗ ಉಳ್ದಿರೋದೇ ಎರಡು ದಿವಸ, ಎರಡ್ ಮೂರ್ ದಿವಸ ಅಷ್ಟೇ. ನಾಳೆ ನಮ್ಮ ಹುಡುಗರ್ದು ಎಲ್ಲರದ್ದು ಎಕ್ಸಾಮ್ ಮುಗಿತೈತಿ, ಆಲ್ಮೋಸ್ಟ್ ಎಲ್ಲರೂ ಹೋಗ್ತೀವಿ. ಇಲ್ಲಿ ಪೊಲೀಸ್ ಇರ್ತಾರಂತ ಇಳಿದು ಆ ಕಡೆ ಹೋಗ್ತಿದೀವಿ. Let's go. ಯಾಕೆ
ಮಾತಾಡ್ರಿ
ಗಾಯ್ಸ್, ಮುಂದೆ ನೋಡ್ಕೊಂಡು ಓಡಿಸಿ.
ಸ್ವಲ್ಪ
Let's go. ಇವನು ಅನಿಲ್ ಅಂತ, ಇವನು ಅನಿಲ್ ಅಂತ ನಮ್ಮ ಹೊಸಪೇಟೆ ಹುಡುಗ. ಅಲ್ಲ, ಹೊಸಪೇಟೆ ಅಲ್ಲ, ಹೊಸಪೇಟೆ ಹುಡುಗ. ಅವನೇ ಕೇಳ್ತಿದ್ದೀನಿ ಹೌದಲ್ಲ ಅಂತ, ಹೊಸಪೇಟೆ ಅವನೇ.
Sorry sorry sorry.
Okay guys, ಇಲ್ಲಿ ಎಷ್ಟು ಜನ ಇರ್ಬೋದು, ಒಂದು ನಾಲ್ಕೈದು ನಾಲ್ಕೈದು ಜನ ಇರ್ಬೋದು. ಅವ್ರನ್ನ ಪರಿಚಯ ಮಾಡ್ಸೋಕ್ಕಾಗಲ್ಲ, ಯಾಕಂದ್ರೆ ಅವರು ಕ್ಯಾಮ್ರಾಗೆ ಹೆದರ್ತಾರೆ. ಕ್ಯಾಮ್ರಾ ಹಿಡಿದ್ರೆ ಅವರು ದೆವ್ವ ಬಂದಂಗೆ ಮಾಡ್ತಾರೆ.
ಅಷ್ಟು ಹೆದರ್ತಾರ, ಅದಕ್ಕೂ ಅವ್ರಿಗೆ ತೋರ್ಸಕ್ಕಾಗಲ್ಲ. ಸಂಗಮ್ ಥಿಯೇಟರ್ ಹತ್ರ ಧಾರವಾಡದಾಗಿರೋದು ಸಂಗಮ್ ಥಿಯೇಟರ್ ಇದು. ಪೋಸ್ಟರ್ ನೋಡ್ರಿ, ಎಲ್ಲ ರೆಡಿ ಹೆಂಗೈತೆ ನೋಡ್ರಿ. ಕಟ್ಔಟ್ ನಮ್ಮ ಯುವರಾಜ್ ಕುಮಾರ್ ಅವರು ಸಖತ್ತಾಗಿ ಪೋಸ್ಟರ್ ಎಲ್ಲ ಮಾರಿ ಮಾಡ್ಯಾರ. ಮೂವಿ ಸ್ಟಾರ್ಟ್ ಆಗಿದೆ, ಆದ್ರೆ ಇನ್ನೂ ಹುಡುಗರು ಬಂದಿಲ್ಲ. ನಾವ್ ಇಲ್ಲೇ ನಿಂತ್ಕೊಂಡಿವಿ, ಇನ್ನೊಂದು ಸ್ವಲ್ಪ ಜನ ಬರ್ಬೇಕು. ಮೂವಿ ಸ್ಟಾರ್ಟ್ ಆಕಿಂತ ಮುಂಚೆ ಒಳಗಿರ್ಬೇಕು, ಇವ್ರು ಇನ್ನ ಬಂದಿಲ್ಲ. ಗಾಯ್ಸ್ ಯಾವಾಗ ಬರೋದು ಅವ್ರು? ಏನಂದ್ರ ಮೂವಿ ಸ್ಟಾರ್ಟ್ ಆಗಿ ಆಗಲೇ ಹದಿನೈದು ನಿಮಿಷ ಆತು. ಈ ನನ್ನ ಮಕ್ಳು ಇನ್ನ ಟಿಕೆಟ್ ತೊಗೊಳವಲ್ರ. ಆಮೇಲೆ ಯಾರೋ ಬರ್ತಾ ಇದಾರೆ. ಇವ್ರನ್ನ ಯಾರೋ ಸ್ನ್ಯಾಪ್ ಹಾಕಿದ, ಆ ಸ್ನ್ಯಾಪ್ ನೋಡಿ ಮತ್ ನಾನು ಬರ್ತೀನಿ ಅಂತ ಮತ್ತೆ ಯಾರೋ ಕೇಳ್ಯಾರ. ಈಗ ಮತ್ತೆ ಇಲ್ಲೇ ನಿಂತ್ಕೊಂಡು ಇನ್ನ ಹೋಗಕ್ಕಾಗವಲ್ತೆ. ಇನ್ನ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಗಾಯ್ಸ್. ಈಗ ಅವ್ನು ನೋಡಿದ್ರೆ ಯಾರನ್ನ ಕರ್ಕೊಂಬರಕ್ ಹೋಗ್ತೀವಿ ಗಾಯ್ಸ್. ಟಿಕೆಟ್ ತೊಗೊಳೋಣ, ನಾವಂತೂ ಒಳಗೆ ಹೋಗೋಣ. ಯಾರು ಬರ್ಲಿ ಬಿಡ್ಲಿ, ನಾನಂತೂ ಹೋಗ್ತೀನಿ. ಏನಾರ ಮಾಡ್ರಪ್ಪ. ಗಾಯ್ಸ್ ಟಿಕೆಟ್ ತೊಗೊಂಡಿವಿ, ತೋರ್ಸ್.
ಇಲ್ಲಿ ತೋರ್ಸ, ಇಲ್ಲಿ ಇಲ್ಲಿ ತೋರ್ಸ. ಅಬಿಬಿ ಕಮ್ ಟು ಬಾಲ್ಕನಿ.
ನಾವು ತೊಗೊಂಡಿರೋದು ಗಾಯ್ಸ್ ಬಾಲ್ಕನಿಲಿ ತೊಗೊಂಡಿವಿ. ಚೆನ್ನಾಗಿತ್ತು, ಅಣ್ಣ.
ಚೆನ್ನಾಗಿತ್ತು
ಮೂವಿ ಹೆಂಗಿತ್ತು?
ಮೂವಿ ಚೆನ್ನಾಗಿದೆ.
ಚೆನ್ನಾಗಿತ್ತು. ಹೆಂಗಿತ್ತಣ್ಣ ಮೂವಿ? ಆಕ್ಟಿಂಗ್ ಹೆಂಗಿತ್ತು?
Puneeth same Puneeth Rajkumar.
Okay okay. ಹೆಂಗಿತ್ತಣ್ಣ movie? I movie ಹೆಂಗಿತ್ತು? ಸೂಪರ್ ಸೂಪರ್. ಹಾಂ, ಹೀರೋಯಿನ್ ಹೊಸದಾಗಿ ಹೀರೋಯಿನ್ ಬಂದಿಲ್ಲ, ಅವ್ರ ಆಕ್ಟಿಂಗ್ ಹೆಂಗಿತ್ತು? ಹಾಂ ಹೇಳ್ರಿ, ಹೆಂಗಿತ್ತು? ಹೇಳ್ರಿ ಹೇಳ್ರಿ ಮೂವಿ ಹೆಂಗಿತ್ತು ಹೇಳ್ರಿ.
ಮೂವಿ ನಾವು ಯುವರಾಜ್ ಫ್ಯಾನ್.
ಹಾಂ
ಯಾವ್ದು ಯುವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್ ಎಲ್ಲ ಫ್ಯಾನ್ಸ್ ನಾವು.
ಓಕೆ ಓಕೆ.
ಅಂದ್ರೆ ಈ ಥರ ಯುವರಾಜ್ ಎದ್ಕೋಬೇಕು ಅಂದ್ರೆ ಇವ್ರು ನಾವು ಯುವರಾಜ್ ಮೊನ್ನೆ ಬೆಂಗಳೂರು ಹೋದ್ನ ನಾವು ಬೇಟೆ ಇಷ್ಟ ಆಟ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಸಾಂಗ್ಸ್ ಎಲ್ಲ ಹೆಂಗಿತ್ತಣ್ಣ? ಓಕೆ ಅಣ್ಣ, ಹೆಂಗಿತ್ತಣ್ಣ ಮೂವಿ?
ಮಸ್ತ್ ಮಸ್ತ್, ಎಕ್ಕ ಚಕ್ಕ ಮಸ್ತ್ ಐತೆ.
ಎಕ್ಕ ಚಕ್ಕ ಹಕ್ಕ ಪಕ್ಕ.
ಮೂವಿಲಿ ಏನು ಇಷ್ಟ ಆಯ್ತು ನಿಮ್ಗೆ?
ಮೂವಿಲಿ ಹೀರೋ ಇಷ್ಟ ಆದ.
ಹೀರೋ ಅಷ್ಟೇ ಇಷ್ಟ ಆದ್ರ ಮತ್ತೆ ಯಾರು ಇಷ್ಟ ಆಗ್ಲಿಲ್ವಾ?
ಹೀರೋಯಿನ್ ಇದ್ಲಲ್ಲ
ಅದಕ್ಕೆ
ಏ ವೆರಿ ಸ್ಮಾರ್ಟ್.
ಕೇಳಿದೆ. ಅಣ್ಣ, ಮೂವಿಲಿ ಮತ್ತೇನ್ ಇಷ್ಟ ಆಯ್ತು ನಿಮ್ಗೆ?
ಎಲ್ಲ ಸಖತ್ತಾಗಿ ಬಂದಿದೆ ಅಣ್ಣ.
ಹಾ.
ಅದರ ಸಾಂಗ್ ಮಾತ್ರ ಸೂಪರ್ ಆಗಿ.
ಯಾವ ಸಾಂಗ್? ಬ್ಯಾಂಗಲ್ ಬಂಗಾರಿ.
ಅದು ಒಂದೇ ಸಾಂಗ್.
ಏನ್ ಅನ್ಸಿತ್ ನಿಮ್ಗೆ?
ಫೈಟಿಂಗ್ ಗೀಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಬೆಸ್ಟ್ ಸೀನ್ ಯಾವ್ದಣ್ಣ ನಿಮ್ಗೆ ನೋಡಿದಾಗ ಮೂವಿಲಿ?
ಬೆಸ್ಟ್ ಸೀನ್ ಅಂದ್ರೆ ಲಾಸ್ಟ್ ಶೂಟಿಂಗ್ ಮಾಡ್ತಾರಲ್ಲ ಅದೇ.
ಓಕೆ ಓಕೆ ಹಾಂ ಹಾಂ, ಅದ ಕ್ಲೈಮ್ಯಾಕ್ಸ್ ಹೆಂಗಿತ್ತಣ್ಣ?
ಐತ್ ನೋಡು. ಡೈಲಾಗ್ ಚೆನ್ನಾಗಿದಾವ. ಕ್ಲೈಮ್ಯಾಕ್ಸ್ ಚಲೋ ಅನಿಸ್ತು.
ನಿಮಗೆ ತುಂಬಾ ಇಷ್ಟ ಇಂಪ್ರೂವ್ ಆಗ್ಬೇಕಿತ್ತ. ನಿಮ್ಗೆ ಇಷ್ಟ? ಗೈಸ್, ಫೈನಲಿ ಮೂವಿ ಅಂತೂ ಮುಗೀತು. ಮೂವಿ ನೋಡಿದ್ವಿ. ಆಕ್ಟಿಂಗ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಎಲ್ಲ ಅಲ್ಟಿಮೇಟ್ ಸಖತ್ತಾಗಿ ಮಾಡಿದ್ದಾರೆ. ಯುವರಾಜ್ ಕುಮಾರ್ ಆಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗೈಸ್. ಎಲ್ಲ ಓದ್ ಹಳೆ ಮೂವಿಗಿಂತ ಈ ಮೂವಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೆವಿ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ ಗೈಸ್. ನಾವಂತೂ ಮೂವಿ ನೋಡಿದ್ವಿ. ಇಲ್ಲೆಲ್ಲ ನೆಕ್ಸ್ಟ್ ಶೋಗೆಲ್ಲ ಕಾಯ್ತಾ ಇದ್ದಾರೆ ಗೈಸ್. ನೀವು ಒಂದ್ಸತಿ ಮೂವಿ ನೋಡ್ರಿ, ಕನ್ನಡ ಮೂವಿಗೆ ಸಪೋರ್ಟ್ ಮಾಡ್ರಿ. ಆಮೇಲೆ ಸಾಂಗ್ಸ್ ಕೂಡ ಎಲ್ಲ ಚೆನ್ನಾಗಿದೆ ಗೈಸ್. ಓಕೆ, ಇಲ್ಲಿಗೆ ಹೀರೋಯಿನ್ ಆಕ್ಟಿಂಗ್ ಮಾತ್ರ ಸೂಪರ್ ಇದೆ ಗೈಸ್. ನಾವೆಲ್ಲ ಮುಗೀತಿ ಮೂವಿ, ಈಗ ವಾಪಸ್ ಹೋಗ್ತಾ ಇದೀವಿ ಗೈಸ್. ಇವ್ರು ಹೆದರ್ತಿದಾರೆ ಕ್ಯಾಮ್ರಾ. ನೋಡಿ, ಹೇಳ.
ಬಡವರ ಮಕ್ಕಳು ಬೆಳಿಬೇಕು ಕಣಯ್ಯ.
ಬೆಳೆ ಸಪೋರ್ಟ್ ಮಾಡ್ಬೇಕಂಡ್ರಯ್ಯ, ತುಳಿಬೇಡ್ರಿ.
We always support you, brother. In Anywhere, any situation, any kind of any way.
Thank you. ಏನೋ ಮಾತಾಡ್ತಾವನೆ ಇಂಗ್ಲೀಷ್ ಅರ್ಧಂಬರ್ಧ. Okay guys, okay guys, thank you. Movie ಅಂತೂ ಸಖತ್ತಾಗಿದೆ. ನೀವು ಹೋಗಿ ಮೂವಿ ನೋಡಿ. ಎಕ್ಕ ಮೂವಿ ಸಖತ್ತಾಗಿದೆ. ಆ, ಕನ್ನಡ ಮೂವಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವ್ಲಾಗ್ ಕಂಪ್ಲೀಟ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Okay, thank you, bye. ನನಗೆ ಇಂಗ್ಲೀಷ್ ಅಷ್ಟೊಂದು ಬರಲ್ಲ. Okay, thank you, bye.